ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾವು ಕೂಡ ಆರಾಮಿದ್ದೇವೆ ನೋಡ್ರಿ. ಟೈಮ್ ಈಗ ಮಧ್ಯಾಹ್ನ ಆಗ್ಯದ್ರಿ. ಮಧ್ಯಾಹ್ನ ವ್ಲಾಗ್ ಸ್ಟಾರ್ಟ್ ಮಾಡೀನಿ. ಬರ್ರಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ಈಗ ನೋಡ್ರಿ ನಮ್ಮ ಸಮೃದ್ಧಿ ಅಳಗತಾಡ್ರಿ. ನಮ್ಮ ಸಮೃದ್ಧಿ ಬರ್ತಡೇ ಅಲ್ರಿ ಇವತ್ತು. ಅದಕ್ಕೆ ಸಮೃದ್ಧಿ ಬರ್ತಡೇ ಸಲೇಕ ಸ್ಪೆಷಲ್ ಕೇಕ್ ಮಾಡ್ಬೇಕಲ್ಲತ್ತೀನಿ ರೀ. ಮನ್ಯಾಗ ಕೇಕ್ ರೆಡಿ ಮಾಡ್ತೀನಿ ರೀ, ಮನ್ಯಾಗ ಕೇಕ್ ಐಸಿಂಗ್ ಮಾಡ್ತೀನಿ ರೀ, ಕೇಕ್ ಮೇಲೆ ಕ್ರೀಮ ಎಲ್ಲ ನಾನೇ ಹಾಕ್ತೀನಿ ರೀ, ನನ್ನ ಕೈಯಾರ ಡಿಸೈನ್ ಮಾಡ್ತೀನಿ ರೀ. ಸಮೃದ್ಧಿ ಬರ್ತಡೇ ಸ್ಪೆಷಲ್ ನನ್ನ ಕೈಯಾರ ಮಾಡುವಂಥ ಕೇಕ್ ಯಾವ ರೀತಿ ಇರ್ತದೆ ಅಂತೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ ರೀ ಫ್ರೆಂಡ್ಸ್. ಕೇಕ್ ರೆಸಿಪಿನ ಬರ್ರಿ ಹೆಂಗಿದ್ರ ಸಮೃದ್ಧಿ ಬರ್ತಡೇಗೆ ಅಂತ ಹೇಳಿ ಸ್ಪೆಷಲ್ ಕೇಕ ನನ್ನ ಕೈಯಾರ ರೆಡಿ ಮಾಡ್ತೀನಿ ರೀ. ಅದು ಯಾವ ರೀತಿ ಅಂತ ಹೇಳಿ ನೋಡಮ್ರಿ. ಬಾ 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 ಬಾ, ನಮ್ಮ ಸಮೃದ್ಧಿ ಅಳ್ಳುಕ್ತಾಳ ನೋಡ್ರಿ ಇಲ್ಲಿ. ಯಾಕಮ್ಮ ರೀ ನಮ್ಮ ಸಮೃದ್ಧಿ ಅಳ್ಳುಕ್ತಾಳ್ರಿ. ನೋಡ್ರಿ ಕೇಕ್ದ ಎಲ್ಲ ಕಲ್ಸ್ಲಕ ಇಲ್ಲಿ ಮೊದ್ಲ ಒಂದ ಇದು ತೊಗೊಂಡೇನ್ರಿ ಬಟ್ಲ. ಈಗ ನೋಡ್ರಿ ನಾನು ಇಲ್ಲಿ ಅರ್ಧ ಕಪ್ ರೀ ಸಕ್ರೆ ತೊಗೊಂಡೇನ್ರಿ. ಇದಕ್ಕಿಂತ ದೊಡ್ಡ ಕಪ್ಲಿಂದ ಹಿಟ್ಟು ತೊಗೋತೀನಿ ರೀ. ಅದಕ್ಕೆ ಇದು ಆ ಕಪ್ಪಿಂದ ಅರ್ಧ ಕಪ್ ರೀ ಸಕ್ರೆ ತೊಗೊಂಡಿ. ಸ್ವೀಟ್ ಜಾಸ್ತಿ ಇಷ್ಟಪಡೋರು ಇನ್ನೂ ಜಾಸ್ತಿ ಭೀ ತೊಗೋಬೋದು ರೀ. ಇಲ್ಲೇ ನಾನು ಹಾಲು ಹಾಕೊಳತ್ತೀನಿ ರೀ. ಹಾಲು ಸ್ವಲ್ಪ ವರಿ ಕಡಿಮೆ ಬಿದ್ದರೆ ನೀರು ಯೂಸ್ ಮಾಡ್ತೀನಿ ರೀ ನಾನು. ಈಗ ನೋಡ್ರಿ ಒಂದು ಕಪ್ಪ ಹಾಲು ರೀ. ಈಗ ಇದ್ರಾಗ ಸ್ವಲ್ಪ ಸ್ವಲ್ಪ ಹಾಲು ಹಾಕಿ ಸಕ್ರಿನ ಕರಗಿಸ್ಕೊಳತ್ತೀನಿ ರೀ. ಯಾಕಂದ್ರೆ ನನ್ನ ಸಕ್ರೆ ಮಿಕ್ಸರ್ನು ಹಾಕ್ಬೋದು ರೀ, ಆದ್ರೆ ನಾನು ಮಿಕ್ಸರ್ಗೆ ಹಾಕಿಲ್ಲ ರೀ. ಇದು ಬಿಟ್ರಲಿಂತನ ಒಂದು ಸ್ವಲ್ಪ ಬೀಟ್ ಮಾಡತ್ತೀನಿ ನೋಡ್ರಿ. ನೋಡ್ರಿ ಸಕ್ರೆ ಇದ್ರಲಿಂತ ಈ ರೀತಿ ಬೀಟ್ ಮಾಡ್ಕೊಳತ್ತೀನಿ ರೀ ನಾನು ಹಾಲಿನೊಳಗೆ. ಅಂದ್ರೆ ಇದ್ರಲ್ಲಿಂತ ಸಕ್ರೆ ಕರಗ್ತದ್ರಿ ಚಂದತ್ನಿಗೆ. ನೋಡ್ತಿರ್ಬೋದು ಈಗ ನೀವು ಯಾವ ರೀತಿ ಬೀಟ್ ಅಲ್ಲತ್ತದ ಅಂತೇಳಿ. ಈಗ ನೋಡ್ರಿ ಇದ ಸಕ್ರೆ ಕರಿಗ್ಯದ್ರಿ. ಇದು ಇಲ್ಲಿ ತೆಗೆದ ಸೈಡಿಗೆ ಇಡ್ತೀನಿ ರೀ. ಈಗ ನೋಡ್ರಿ ಮೂರ ಜವಾರಿ ತತ್ತಿ ತೊಗೊಂಡಿನ್ರಿ. ಅಂದ್ರೆ ಮನೆನೂ ಇವು ಮನ್ಯಾಗ ಕೋಳಿಗಳವಲ್ರಿ, ಅದಕ್ಕೆ ಮನೆ ಒಳಗಿಂದ ತತ್ತಿಗಳು ತೊಗೊಂಡಿನ್ರಿ. ಈಗ ಈ ಮೂರು ತತ್ತಿ ಏನವಲ್ರಿ ಇದಕ್ಕೆ ಒಡೆದ್ಬಿಟ್ಟ ಹಾಕೊಂತೀನಿ ರೀ ಈ ಬೊಗಣಿಗೆ. ಒಂದು ಈ ಮೂರು ತತ್ತಿ ಇದಕ್ಕೆ ಹಾಕೊಂಡ್ಬಿಡ್ತೀನಿ ರೀ. ಈಗ ನೋಡ್ರಿ ಮೂರು ತತ್ತಿಗಳ ಒಡೆದ್ಬಿಟ್ಟ ಇದಕ್ಕೆ ಹಾಕೊಂಡಿನ್ರಿ. ಈಗಿದ ಬೀಟ್ ಮಾಡ್ಕೋಬೇಕ್ರಿ ತತ್ತಿ. ನೋಡ್ರಿ ಈ ರೀತಿ ಚೆನ್ನಾಗಿ ಬೀಟ್ ಮಾಡ್ಕೋಬೇಕ್ರಿ.
ಇದ್ರ ಕ್ವಾಂಟಿಟಿ ಫುಲ್ ಡಬ್ಬಲ್ ಆಗ್ಬಿಡ್ಬೇಕ್ರಿ, ಆ ರೀತಿ ಬೀಟ್ ಮಾಡ್ಕೋಬೇಕ್ರಿ ಈಗ ಇದು ತತ್ತಿನೆಲ್ಲ. ನೋಡ್ರಿ ಇದು ನೋಡ್ರಿ ಬೀಟ್ ಮಾಡಿದ್ರೆ ಫುಲ್ ಯಾವ ರೀತಿ ಬಂದು ನೋಡ್ರಿ, ಇದು ಫುಲ್ ಗಟ್ಟಿಯಾಗ್ಯದ ತತ್ತಿ ಎಲ್ಲ ಕಾಣಿಸ್ತಿರ್ಬೋದು ರೀ ಯಾವ ರೀತಿ ಬಂದದ ಅಂತ ಹೇಳಿ. ಈಗ ಇದಕ್ಕೆ ನಾನು ಏನೇನು ಹಾಕೊಳ್ಳೋದಂತ ಒಂದೊಂದಾಗಿ ತೋರಿಸ್ತೀನಿ ರೀ. ಇದಕ್ಕೇನೆ ನಾನಿಲ್ಲಿ ಸ್ವಲ್ಪ ಒಂದು ಅರ್ಧ ಕಪ್ ಅಂದ್ರೆ ಸಣ್ಣ ಕಪ್ಲಿಂದ ಅರ್ಧ ಕಪ್ಪ ಅಡುಗೆ ಎಣ್ಣೆ ಹಾಕೊಂಡೀನಿ ರೀ. ಮತ್ತು ಈಗ ಮಿಕ್ಸ್ ಮಾಡಿ ಇಟ್ಟಿರೋಂಥ ಸಕ್ರೆ ಮತ್ತು ಹಾಲು ರೀ, ಅದನ್ನು ಇದಕ್ಕೆ ಹಾಕೊಳ್ಳೋಣ ರೀ. ನೋಡ್ರಿ ಸಕ್ರೆ ಅಂತೂ ಕರ್ಗ್ಯದಲ್ರಿ, ಅದನ್ನು ಇದಕ್ಕೆ ಹಾಕೊಂಡೀನಿ ರೀ. ಒಂದು ಈಗ ನೋಡ್ರಿ ಇದು ಈಗೀಗ ಎಣ್ಣೆ ಹಾಕಿನಲ್ರಿ, ಎಣ್ಣೆ ಮತ್ತು ಸಕ್ಕರೆ ಕಲ್ಸಿದ್ ಹಾಕಿನಲ್ರಿ. ಈಗ ಕೈ ವಿಸ್ಕರದಲ್ರಿ, ಅದ್ರಲಿಂತ ಸ್ವಲ್ಪ ಈ ರೀತಿ ಎಣ್ಣೆ ಮತ್ತು ಸಕ್ರೆ ಈಗ ನಾವು ಮೊದ್ಲ ತತ್ತಿ ಮಿಕ್ಸ್ ಮಾಡ್ಕೊಂಡಿವಲ್ರಿ, ಅದು ಎಲ್ಲ ಮಿಕ್ಸ್ ಆಗೋಹಂಗ ಈ ರೀತಿ ಕೈಲಿಂದ ಒಂದು ಸ್ವಲ್ಪ ಕಲ್ಸ್ಕೊಂಡ್ಬಿಡಮ್ರಿ.
ಏನ್ ಮಾಡ್ತಾರ? ಏ, ಏನ್ ಮಾಡ್ತಿ?
ನೀನು ಬರ್ತಡೇ ಕೇಕ್,
ಹೌದು. ಏ,
ನೀನು ಬರ್ತಡೇ ಕೇಕ್ ಮಾಡ್ತೀನಿ ಬಂಗಾರಿ,
ಕೇಕ್ ಮಾಡ್ತಾರ. ಕೇಕ್.
ಸ್ಪೆಷಲ್ ಕೇಕ್ ಮಾಡ್ತೀನಿ ನಿನಗ.
ಕೇಕ್ ಮಾಡ್ತಾರ.
ನೋಡ್ರಿ ಈ ರೀತಿ ಎಲ್ಲ ಹೊಂದು ಹಂಗ ಮಿಕ್ಸ್ ಮಾಡ್ಕೊಂಡಿನಲ್ರಿ. ಈಗ ಇದಕ್ಕೆ ಒಂದು ಕಪ್ಪ ಮೈದಾ ಹಿಟ್ಟು ಹಾಕೋತೀನಿ ನೋಡ್ರಿ.
ಅಲ್ಲ ಅಲ್ಲ.
ನೋಡ್ರಿ ಒಂದು ಕಪ್ಪ ಮೈದಾ ಹಿಟ್ಟು ಹಾಕೊಂಡಿನ್ರಿ. ಈಗ ಇದನ್ನ ಯಾವುದೇ ರೀತಿ ಗಂಟಿರ್ಲಾರ್ದಂಗೆ ಇದನ್ನ ಮಿಕ್ಸ್ ಮಾಡ್ಕೊಳಮ್ರಿ ಈ ವಿಸ್ಕರ್ಲಿಂತ. ಈಗ ನೋಡ್ರಿ ಇದನ್ನ ಸರಿಯಾಗಿ ಮಿಕ್ಸ್ ಮಾಡ್ಕೊಂಡಿನ್ರಿ. ನೋಡ್ರಿ ಯಾವುದೇ ರೀತಿ ಗಂಟಿಲ್ರಿ ಇದು, ಇದ್ರೊಳಗೆ ಒಂದೇ ಒಂದು ಸ್ವಲ್ಪ ಸ್ವಲ್ಪನೂ ಗಂಟಿಲ್ಲ ನೋಡ್ರಿ. ಈಗ ಇದು ಮಿಕ್ಸ್ ಅಂತೂ ಮಸ್ತ್ ಆಗ್ಯದ್ರಿ. ಇದು ತೆಗೆದ ಸ್ವಲ್ಪ ಸೈಡಿಗೆ ಮುಚ್ಚಿಡ್ತೀನಿ ರೀ ಇದು.
ಈಗ ನೋಡ್ರಿ ಕೇಕ್ ಟೆನ್ ತೊಗೊಂಡೇನ್ರಿ. ಕೇಕ್ ಟೆನ್ ರೆಡಿ ಮಾಡ್ಕೊಳಮ್ರಿ. ಕೇಕ್ ಟೆನ್ ಇಲ್ಲಿಕಂದ್ರೆ ನೀವು ಯಾವ್ದಾರ ಬೊಗಾಣಿ ಆಗಿರ್ಬೋದು, ಡಬ್ಬ ಆಗಿರ್ಬೋದು, ಎಲ್ಲಾನು ತೊಗೊಂಡು ಮಾಡ್ಕೋಬೋದು ರೀ ಕೇಕ್. ಈಗ ನೋಡ್ರಿ ಇದು ಕೇಕ್ನ ತೊಗೊಂಡೇನಲ್ರಿ. ಇದಕ್ಕೊಂದು ಸ್ವಲ್ಪ ಎಣ್ಣೆ ಹಾಕೊಳಮ್ರಿ. ಈ ಎಣ್ಣೆ ಏನದಲ್ರಿ ಒಂದು ಸ್ವಲ್ಪ ಈ ರೀತಿ ಕೈಲಿಂತ ಎಲ್ಲ ಕಡೆಗೆ ಎಣ್ಣೆನ ಸವರ್ಕೊಂಬಿಡಮ್ರಿ ಕೇಕ್ ಟೆನ್ಕೆಲ್ಲ. ನೋಡ್ರಿ ಈ ರೀತಿ ಎಣ್ಣೆ ಒಂದು ಸ್ವಲ್ಪ ಮೈದಾ ಹಿಟ್ರಿ, ಈ ರೀತಿ ಒಂದು ಸ್ವಲ್ಪ ಮೈದಾದ ಕೋಟಿಂಗ್ ಮಾಡ್ಕೊಂಬಿಡ್ಬೇಕ್ರಿ. ನೋಡ್ರಿ ಎಕ್ಸ್ಟ್ರಾ ಮೈದಾ ಏನದಲ್ರಿ ಅದು ಈ ರೀತಿ ತಕೊಂಬಿಡಮ್ರಿ. ನೋಡ್ರಿ ಎಲ್ಲ ಕಡೆಗೂ ಮೈದಾ ಹಿಟ್ಟಿಂದ ಕೋಟಿಂಗ್ ಮಾಡ್ಕೊಂಡೇವ್ರಿ. ಇದು ಎಕ್ಸ್ಟ್ರಾ ಹಿಟ್ಟು ಏನದಲ್ರಿ ಮೈದಾ ಹಿಟ್ಟ, ಇದನ್ನು ನೋಡ್ರಿ ಕೇಕ್ ಟೆನ್ ರೆಡಿ ಐತ್ರಿ. ಈಗ ನಾವು ಕಲಸಿ ಇಟ್ಟಿರುವಂಥ ಈ ಹಿಟ್ಟಿಗೆ ಏನೇನು ಹಾಕೊಳ್ಳೋದಂಥೇಳಿ ನೋಡಮ್ರಿ. ಮತ್ತು ಒಂದು ಸ್ವಲ್ಪ ಏನಂತಾರೆ ವೆನಿಲಾ ಎಸೆನ್ಸ್ ರೀ. ನೋಡ್ರಿ ಇದು ಒಂದು ಸ್ವಲ್ಪ ಹಾಕೋತೀನಿ ರೀ ನಾನು, ಒಂದು ಚಮಚ ಅಂತಾರಲ್ರಿ, ಒಂದು ಚಮಚ ಆಗೋಷ್ಟು. ಯಾಕಪ್ಪ ಅಂದ್ರೆ ಈ ತತ್ತಿ ಹಾಕಿರ್ತವಲ್ರಿ, ಅದ್ರದ ವಾಸನೆ ಎಲ್ಲ ಬರಬಾರ್ದು ಅಂಥೇಳಿ ಈ ವೆನಿಲಾ ಎಸೆನ್ಸ್ ಹಾಕೋದ್ರಿ. ಇಲ್ಲಿಕಪ್ಪ ಅಂದ್ರೆ ನೀವು ಇಲೈಚಿ ಇದ್ರೂ ಇಲೈಚಿನೂ ಹಾಕೋಬೋದ್ರಿ, ಇದು ಜಲ್ದಿ ಬೀಳಂಗಿಲ್ರಿ. ನೋಡ್ರಿ ಮತ್ತು ಭಾಳ ಜಾಸ್ತಿ ಆಗಿದ್ರೆ ಭೀ ಕಹಿ ಆಗ್ತದ್ರಿ. ನೋಡ್ರಿ ಇಷ್ಟ ಇಷ್ಟ ಒಂದು ಚಮಚ ಆಗೋಷ್ಟ ವೆನಿಲಾ ಎಸೆನ್ಸ್ ಹಾಕೊಂಡಿನ್ರಿ. ಮತ್ತು ಅಡ್ಗೆ ಸೋಡಾ ರೀ, ಅಡ್ಗೆ ಸೋಡಾ ಇರ್ತಲ್ರಿ, ಅಡ್ಗೆ ಸೋಡಾ ಒಂದು ಚಿಟ್ಕಿ ಆಗೋಷ್ಟು ರೀ. ಇಲ್ಲಿ ನೋಡ್ರಿ ಅಡ್ಗೆ ಸೋಡಾ ಕಡಿಮೆ ಹಾಕೋಬೇಕ್ರಿ, ಒಂದು ಚಿಟ್ಕಿ ಆಗೋಷ್ಟ ಅಡ್ಗೆ ಸೋಡಾ ಹಾಕೊಂಡಿನ್ರಿ. ಮತ್ತು ಬೇಕಿಂಗ್ ಪೌಡ್ರ್ ಅಂತೇಳಿ ಬರ್ತದೆ ರೀ, ಅಂದ್ರೆ ಇದ್ರೊಳಗೆ ಆರಾಮಾಗಿ ಸಿಗ್ತದೆ ರೀ ಯಾವುದೇ ಕಿರಾಣಿ ದುಕಾನ್ದಾಗನು. ಈ ಬೇಕಿಂಗ್ ಪೌಡ್ರ ಒಂದು ಚಮಚ ಹಾಕೋತೀನಿ ರೀ. ಅರ್ಧ ಚಮಚ ಬೇಕಿಂಗ್ ಸೋಡಾ ಹಾಕೊಂಡ್ರೆ ಒಂದು ಚಮಚ ಬೇಕಿಂಗ್ ಪೌಡ್ರ್ ಹಾಕೋಬೇಕ್ರಿ. ಅಂದ್ರೆ ಇದು ಬೇಕಿಂಗ್ ಸೋಡಾ ಬೇಕಿಂಗ್ ಪೌಡ್ರ ಯಾವಾಗ ಹಾಕ್ಬೇಕಂದ್ರೆ ಎಲ್ಲ ಹಿಟ್ಟ ರೆಡಿ ಮಾಡ್ಕೋತೇವಲ್ರಿ, ಆ ನಂತರನೇ ಹಾಕೋಬೇಕ್ರಿ. ಈಗ ಹಾಕೊಂಡ ಬರೀ ಈಗ ಮಿಕ್ಸ್ ಮಾಡ್ಕೋಬೇಕ್ರಿ ಬರೀ. ಈಗ ನೋಡ್ರಿ ಇದು ಹಾಕಿದ ತಕ್ಷಣ ಹಿಟ್ಟ ಎಷ್ಟು ಹಗೂರವಾಗಿ ಬಿಡ್ತದ ನೋಡ್ರಿ ಇದು. ಈಗ ಕರೆಕ್ಟಾಗಿ ಆಗ್ಯದ್ರಿ ರೆಡಿ. ಕೇಕ್ ಟೇನ ತೊಗೊಂಡಿನ್ರಿ. ಈಗ ರೆಡಿ ಮಾಡಿ ಇಟ್ಟಿರುವಂಥ ಕೇಕ್ ಟೇನ ಇನ್ನೊಂದು ಸ್ವಲ್ಪ ಎಕ್ಸ್ಟ್ರಾ ಮೈದಾ ಇದ್ರೆ ಅದನ್ನು ಉದುರ್ಸ್ಕೊಂಬಿಡ್ರಿ. ಈಗ ನಾವು ರೆಡಿ ಮಾಡಿದ ಕೇಕಿಂದ ಹಿಟ್ಟೇನದಲ್ರಿ ಇದಕ್ಕೆ ಹಾಕೊಳ್ಳೋದು. ನೋಡ್ರಿ ಹೆಂಗೆ ರಿಬ್ಬನ್ ಥರ ಬಿದ್ದ ತೆಳ್ಳಗಾಲತ್ತಲ್ರಿ. ಈ ರೀತಿ ರಿಬ್ಬನ್ ಥರ ಬಿದ್ದು ಹಿಟ್ಟು ತೆಳ್ಳಗಾಗ್ಬೇಕ್ರಿ. ಇದು ಕರೆಕ್ಟ್ ಅದ ನೋಡ್ರಿ ಕೇಕ್ ಮಾಡೋದಕ್ಕೆ. ಇದೆಲ್ಲ ಸವರ್ಕೊಂಡು ಹಾಕೊಂಡ್ಬಿಡಮ್ರಿ ಹಿಟ್ಟು.
ಹೋಗ್ಕೊಡ್ತಿ.
ಈಗ ನೋಡ್ರಿ, ಇದು ಈ ರೀತಿ ಒಂದು ಸ್ವಲ್ಪ ಒಂದು ಮೂರ್ನಾಲ್ಕು ಸರ್ತಿ ಹಿಂಗೆ ಎತ್ತಿ ಎತ್ತಿ ಬಡಿಬೇಕ್ರಿ. ಯಾಕಪ್ಪ ಅಂತಂದ್ರೆ ಇದು ಗುಳ್ಳಿಗಳಿರ್ತಾವ್ರಿ ಎಕ್ಸ್ಟ್ರಾ, ಅವು ಏರ್ ಬಬಲ್ಸ್ ಅಂತಾರಲ್ರಿ, ಅವ ಇದು ಆಗ್ಬೇಕ್ರಿ. ಇಲ್ಲಿ ನೋಡ್ರಿ ಗುಳ್ಳಿಗಳು ಹೆಂಗೆ ಹೊಡಿಲಿಕತ್ತಾವ ನೋಡ್ರಿ, ಇವು ಕಾಣಿಸ್ತಿರ್ಬೋದು ನಿಮಗೆ ಕ್ಯಾಮ್ರಾದೊಳಗೆ. ಈ ರೀತಿ ಇವು ಸ್ವಲ್ಪ ಎತ್ತಿ ಎತ್ತಿ ಈ ರೀತಿ ಒಂದು 2-3 ಸರ್ತಿ ಈ ರೀತಿ ಟ್ಯಾಪ್ ಮಾಡಿ ತೋರ್ರಿ. ಈಗ ತಡ ಮಾಡ್ಲಾರ್ದ ಗ್ಯಾಸಿನ ಕಡೆ ಹೋಗಮ್ರಿ. ಈಗ ನೋಡ್ರಿ, ನಾನಿಲ್ಲಿ ಗ್ಯಾಸಿನ ಮ್ಯಾಗ ಬಿದು ಬಿಸಿ ಇಟ್ಟೀನಿ ಕಡಾಯಿ. ಈ ಕಡಾಯಿ ಒಳಗೆ ಉಪ್ಪು ಹಾಕೀನಿ ನಾನು. ಈಗ ಅಡ್ಗೆ ಉಪ್ಪು ಇರ್ತಲ್ರಿ ಸಣ್ಣಂದ, ಆ ಉಪ್ಪು ರೀ. ಉಪ್ಪನ್ನ ಬಿಸಿ ಇಟ್ಟೀನಿ ರೀ. ಒಂದು 10 ನಿಮಿಷ ಬಿಸಿ ಆಗ್ಯದ್ರಿ. ಅಂದ್ರೆ ನಮ್ಮ ಕೈಗೆ ಒಂದು ಸ್ವಲ್ಪ ಸೆಕೆ ಹತ್ತೋ ಹಂಗೆ ಬಿಸಿ ಆಗ್ಯದ್ರಿ. ಈಗ ಇಷ್ಟ ಬಿಸಿ ಆಗ್ಬೇಕ್ರಿ. ಈಗ ನಾವು ರೆಡಿ ಮಾಡಿ ಇಟ್ಕೊಂಡಿರೋಂಥ ಈ ಕೇಕಿಂದ ಬೆಟ್ರ್ ಏನದಲ್ರಿ, ಅದು ಒಂದು ಸ್ಟ್ಯಾಂಡ್ ಇದ್ರೆ ಇಡ್ಬೋದ್ರಿ. ಇಲ್ಲಿಕಂದ್ರೆ ಒಂದು ಯಾವ್ದಾರ ಪ್ಲೇಟ್ ಅದು ಇದನ್ನು ಇಟ್ರು ಭೀ ನಡೀತದ್ರಿ. ನೀವು ನಾನು ಸ್ಟ್ಯಾಂಡನ್ನು ಇಟ್ಟಿದ್ದೀನಿ ರೀ. ಈಗ ಮ್ಯಾಲೆ ಮುಚ್ಚಿ 30ರಿಂದ ಒಂದು 35 ನಿಮಿಷದವರೆಗೂ ಇಷ್ಟ ಬಿಡ್ಬೇಕ್ರಿ. ಗ್ಯಾಸ್ ಫ್ಲೇಮ ಮೀಡಿಯಮ್ನಾಗ ಇಡ್ಬೇಕ್ರಿ. ಮೀಡಿಯಮ್ ಫ್ಲೇಮ್ನಾಗ ಒಂದು 30ರಿಂದ 35 ನಿಮಿಷ ಇದಕ್ಕೆ ಏನು ತೆಗಿಲಕ್ಕೆ ಹೋಗ್ಬಾರ್ದ್ರಿ. ಒಂದು 25 ನಿಮಿಷಕ್ಕೂ ನೀವು ತೆಗೆದು ನೋಡ್ಬೋದು ರೀ. ಯಾಕಂದ್ರೆ ಗ್ಯಾಸ್ ಹೆಚ್ಚು ಕಮ್ಮಿ ಇಟ್ರಂದ್ರೆ ಜಲ್ದಿನೂ ಬೇಕಾಗ್ಬೋದು ರೀ. ಆದ್ರೆ ಮೀಡಿಯಮ್ ಫ್ಲೇಮ್ ಒಳಗೆ ಇದನ್ನು ಕುದಿಸ್ಬೇಕ್ರಿ ಕೇಕ್. ಈಗ ನೋಡ್ರಿ ನಮ್ಮ ಸಮೂಹ ಹೊಂಟನ್ರಿ. ಸಾಪಾ ನಾನೇ ಮಾಡೀನ್ ಮಗ, ಒಟ್ಟು ಸಾಪ್ ನಾನೇ ಮಾಡೀನಿ. ನಮ್ಮ ಸಮೂಹ ನೋಡ್ರಿ ಸಾಲಿಂದ ಬಂದಾನ, ಏನೋ ಕೇಕ್ ಒಲಿ ಮ್ಯಾಗ ಕುದಿಲಿಕತ್ತದ. ಸಮೃದ್ಧಿ ಬರ್ತಡೇ ಕೇಕ್. ಆ ಹ್ಞೂ ನಾನೇ ಎರಡು ಬ್ಯಾಗ್ ಕೈಯಾಗ ಹಿಡ್ಕೊಂಡಿದ್ದೆ ಅಪ್ಪು. ಅವ್ರ ಅಣ್ಣ ಕರ್ಲ್ಯಾಕ ನೋಡ್ರಿ ಸಮೃದ್ಧಿ ಎಲ್ಲಿ ಹೋಗ್ಯಾಳ. ಹ್ಞೂ ನಾನೇ ಚಾಪ್ ಮಾಡೀನಿ. ಹಾಯ್ ಸಮರ್ಥ್, ಅಕ್ಕ ತಂಗಿಗೆ ಬ್ಯಾಗ್ ಅಂತ ಕೊಡು ಅಂತ ಬೀಳ್ತಾಳ ಆಕಿ ನೋಡಾಕಿ ಬ್ಯಾಗ್ ತರ್ಲಾಕ್ ಬಂದಾಳ ಅಲ್ಲಿ. ಸಮೃದ್ಧಿ ಓಕಲಿ ಬಾ, ಅಣ್ಣನ ಬ್ಯಾಗ್ ತೊಗೊಂಡು ತೊಂಬ ತಂಬ ಬ್ಯಾಗ್ ತೊಂಬ ಬ್ಯಾಗ್ ತೊಂಬ ನೋಡ್ರಿ ಬ್ಯಾಗ್ ತೊಗೊಂಡ್ ಹೊಂಟಾಳ್ರಿ ಅವ್ರ ಅಣ್ಣಂದ.
ಕಡೆ ಹುಚ್ಚ ಬಂದ್ರೆ ಹುಚ್ಚದ.
ಈಗ ನೋಡ್ರಿ ಕೇಕ್ ಅಂತ ಎಷ್ಟು ರೆಡಿ ಅಂತೇಳಿ ನೋಡಮ್ರಿ. ಈಗ 30 ನಿಮಿಷ ಆಯ್ತ್ರಿ ನಾನು ಕೇಕ ಕುದಿಲಕ್ಕೆ ಇಟ್ಟು. ಈಗ ನೋಡಮ್ರಿ ಕೇಕ್ ತೆಗೆದ ರೆಡಿ ಆಗ್ಯದ ಏನು ಮಾಡ್ಯದ ಅಂತ ಹೇಳ್ರಿ. ನೋಡ್ಲಿಕ್ಕೆ ತಿನ್ಸಮ್ಮ. ಈಗ ತೆಗೆದ್ಬಿಟ್ಟು ನೋಡಮ್ರಿ,
ಮತ್ತೆ ಅದೇ ಆಗ್ತು ಅದೇ.
ಇನ್ನೂ ರೆಡಿ ಆಗಿಲ್ರಿ ಕೇಕ, ಮುಚ್ಚಿಡಮ್ರಿ ಇದಕ್ಕಿನ. ಈಗ ನೋಡ್ರಿ ಕೇಕು ರೆಡಿ ಆಗ್ಯದನಂತ ನೋಡಮ್ರಿ. ಟೈಮ 40 ನಿಮಿಷ ತಗೋತ್ರಿ ನಮ್ಮ ಕೇಕ್ ರೆಡಿ ಆಗ್ಲಕ್ಕ. ಯಾಕಂತಂದ್ರೆ ಕೇಕ್ ಬೆಟ್ರ ಜಾಸ್ತಿ ಇದ್ರ ಟೈಮು ಜಾಸ್ತಿ ಹೋಗ್ತದ್ರಿ. ಈಗ ಚಾಕು ಚುಚ್ಚಿ ನೋಡಮ್ರಿ, ಕೇಕ ರೆಡಿ ಆಗ್ಯದೇನಿಲ್ಲ ಅಂತ ಗೊತ್ತಾಗ್ತದೆ. ಅಂದ್ರೆ ಚಾಕುಕ ಸ್ವಲ್ಪನೂ ಹಿಟ್ಟ ಅಂಟುಕೊಲ್ಲಂದ್ರೆ ರೆಡಿ ಆಗ್ಯದ ಅಂತ ಅರ್ಥ ರೀ.
ಮಮ್ಮಿ, ಏನು ಹಾಕಿ ಕೇಕ?
ನೋಡ್ರಿ ಒಂದು ಸ್ವಲ್ಪನೂ ಹಿಟ್ಟ ಎಲ್ಲಿ ಹತ್ತಿಲ್ರಿ ಚಾಕುಕ, ಅಂದ್ರೆ ಕೇಕ ರೆಡಿ ಆಗ್ಯದ್ರಿ.
ಮಮ್ಮಿ, ಸುಲೈ ಕೇಕ.
ಗ್ಯಾಸ ಬಂದ್ ಮಾಡಿಬಿಡಮ್ರಿ. ಈಗ
ನೀವು ಸುಲೈಲ್ ಕೇಕ.
ಸಮೃದ್ಧಿ ಕೇಕ್ ಅಂತೂ ರೆಡಿ ಆಗ್ಯದ್ರಿ. ಈಗ ಅದಕ್ಕ ಐಸಿಂಗ್ ಮಾಡಮ್ರಿ ಕೇಕ. ನೋಡ್ರಿ, ಕೇಕ್ ಅಂತೂ ಸೂಪರ್ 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 ಆಗಿ ರೆಡಿ ಬಂದದ ನೋಡ್ರಿ, ಎಷ್ಟು ಚಂದ ಬಂದದ. ಈಗ ಇದನ್ನ ಚಾಕುಲಿಂತ ಏನದಲ್ರಿ, ಸೈಡ್ಗಳು ಒಂದ್ ಸ್ವಲ್ಪ ಬಿಡಿಸ್ಕೊಳಮ್ರಿ.
ಯಾವ
ಈಗ ನೋಡ್ರಿ, ಇದು ಕೇಕಿಂದ ಸೈಡ್ಗಳೇನವಲ್ರಿ, ಇವ ಚಾಕು ಎಲ್ಲಿಟ್ಟವ ಸಮೃದ್ಧಿ, ಇವು ಸೈಡ್ಗಳ ಬಿಡಿಸ್ಕೊಳಮ್ರಿ ಒಂದ್ ಸ್ವಲ್ಪ.
ಅದು
ಇದು ಚಾಕುಲಿಂತ್ರಿ, ಭಾಳ ಈಸಿಯಾಗಿ ಬರ್ತರಿ ಕೇಕ್ ಏನ್ ತೆಗಿಲಕ.
ಹ್ಞೂ
ನೋಡ್ರಿ, ಈ ರೀತಿ ಒಂದ್ ಸ್ವಲ್ಪ ಸೈಡ್ ಬಿಡಿಸ್ಕೊಂಡು ಈಗ ಇದನ್ನ ಸ್ವಲ್ಪ ಈ ರೀತಿ ಟ್ಯಾಪ್ ಮಾಡೋದು.
ಹ್ಞೂ ಏ ತಂಗಿದದು ಆ ತಂಗಿದ ನೀನ್ ಮನೆಯಿಂದ ಆ ಕಡೆ ಬಾಗದ ಆ ಕಡೆ ಆ ಕಡೆ.
ಸ್ವಲ್ಪ ಈ ರೀತಿ ಟ್ಯಾಪ್ ಮಾಡಿದ ಅಂತಂದ್ರ ಕೇಕ್ ಆರಾಮಾಗಿ ಕುಚ್ಕೊಂಡ್ಬರ್ತದೆ ನೋಡ್ರಿ. ಸೂಪರ್ ಆಗಿ ಕೇಕ್ ಅಂತೂ ಬತ್ರಿ, ಕಾಣಿಸ್ತಿರ್ಬೋದ್ರಿ ಎಷ್ಟು ಚಂದ ಬಂದದ ಅಂತೇಳಿ. ಕೇಕಿಗೆ ನೋಡ್ರಿ ನೀವ ಎಷ್ಟು ಚಂದ ಇದಾಗ್ಯದ ಅಂತೇಳಿ. ಜಾಲಿಗಳು ನೋಡ್ರಿ, ಇದು ನೋಡಿದ್ರೆ ಗೊತ್ತಾಗ್ತಿರ್ಬೋದ್ರಿ ಎಷ್ಟು ಜಾಲಿದಾರಾಗಿ ಬಂದದ ಕೇಕ್ ಅಂತೇಳಿ. ಯಾವುದೇ ಬೇಕರಿಗೂ ನೋಡ್ರಿ ಕಮ್ಮಿ ಇಲ್ರಿ. ನೋಡ್ರಿ, ಇದು ಕೇಕ ಮ್ಯಾಲಿನ ಭಾಗ ಏನದಲ್ರಿ ಒಂದ್ ಸ್ವಲ್ಪ ಕಟ್ ಮಾಡ್ಕೊಳಮ್ರಿ, ಜಾಸ್ತಿ ಏನಿಲ್ರಿ, ಸ್ವಲ್ಪ ಸ್ವಲ್ಪ. ಯಾಕಂದ್ರೆ ಕೇಕ ಐಸಿಂಗ್ ಮಾಡೋ ಹೊತ್ತಿಗೆ ಕರೆಕ್ಟಾಗಿ ಬರೋ ಸಲ್ಯಾಕ ಒಂದ್ ಸ್ವಲ್ಪ ಈ ರೀತಿ ಕಟ್ ಮಾಡ್ಕೊಳಕ್. ಈ ರೀತಿ ಕಟ್ ಮಾಡ್ಕೊಂಡೇನ್ರಿ. ಇದನ್ನ ಇಡಮ್ರಿ. ಈಗ ಇದು ಶುಗರ್ ಸಿರಪ್ ಇಲ್ಲಿ ನೋಡ್ರಿ, ಸಕ್ರಿ ನೀರ್ ರೆಡಿ ಮಾಡ್ಕೊಂಡೇನ್ರಿ. ಈಗ ನೋಡ್ರಿ, ಇದ್ರ ಮ್ಯಾಲ ನೋಡ್ರಿ ಶುಗರ್ ಸಿರಪ್ ನೀರ್ ಹಾಕೊಳಮ್ರಿ ಕೇಕ್ ಮೇಲೆ.
ಅವ್ರಿಗೆ ಪ್ರೀತಿ ಬರ್ತಾರೆ.
ಅದು ಬಿಸಿದ್ ಕೇಕ್ ಮೊನ್ನೆ ಬಿಸಿತ್ತು
ನೀರ್ ಮಕ್ಕಳ
ಮೊನ್ನೆ ಬಿಸಿತ್ತು ಕೇಕ್ ಮೊನ್ನೆ ಬಿಸಿತ್ತು.
ಇದ್ ನೋಡ್ರಿ ಸಿರಪ್ ನೀರ ಕೇಕಿನ ಮೇಲೆ ಹಾಕೇನ್ರಿ.
ಅದು ಸಾಮಾನ್ಯ ತಗಲೆ.
ಬೇಡ
ನೋಡ್ರಿ, ಈ ರೀತಿ ಶುಗರ್ ಸಿರಪ್ ನೀರ್ ಹಾಕೊಂಡೇವ ಅಂತಂದ್ರ ಕ್ರೀಮ
ಇಲ್ಲಿ ಬಾ, ಇಲ್ಲಿ ಬರ್ಸ ಅದ ಬರ್ಸೊಳಗ ಏ ಇಲ್ಲಿ ಬರ್ತೀನಿ ಬಾ ಕಿಲ್ಲ.
ಇಲ್ಲೇ ನೋಡ್ರಿ ಕ್ರೀಮ್ ರೀ. ಈಗ ನೋಡ್ರಿ, ಇದು ಕೇಕ್ ಕ್ರೀಮ್ ಅದಲ್ರಿ, ಇದು ಕ್ರೀಮ್ ರೀ. ಈ ರೀತಿ ತಗೊಂಡ ಇದಕ್ಕ ಹಚ್ಕೊಳಮ್ರಿ ಕೇಕಿಗೆಲ್ಲ.
Happy birthday to you, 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 happy birthday to you,
Happy birthday to you, to you Samruddhi
ಯಾರ್ದು?
happy birthday to you, happy birthday to you, happy birthday to you, happy birthday to you.
to you. ಈಗ ಎಲ್ಲ ಕಡೆಗೆ ಹೋಗಿ ಇದು ಕೇಕ್ ರೀ. ಈಗ ನೋಡ್ರಿ ಸರಿ ಕೇಕ ಡಿಸೈನ್ ಮಾಡಮ್ರಿ. ಈಗ ಐಸಿಂಗ್ ಮಾಡೋದಾಗ್ಯದ್ರಿ. ಈಗ design.
Happy birthday to you, happy birthday to you, happy birthday to you, happy birthday to you.
Happy birthday to you.
Mama ನಂದಿಲ್ ಬಂಗಾರ ಇಲ್ಲ.
ಈಗ ನೋಡ್ರಿ ಕೇಕ ಡಿಸೈನಿಂಗ್ ನೋಡ್ರಿ.
ಪಾಲತೀನಿ.
ಇಲ್ಲಿ ಸಣ್ಣ ಸಣ್ಣ ಸ್ಟಾರ್ ಇದು ಕೊಟ್ಟೀನ್ರಿ. ಇದಕ್ಕ ಮ್ಯಾಲ ಈ ರೀತಿ ಡಿಸೈನ್ ಮಾಡೀನಿ, ಮತ್ತು ಮಾವಿನ ಕೈಲಿಂದ ಒಂದ್ ಸ್ವಲ್ಪ ಡಿಸೈನ್ ಮಾಡೀನಿ. ಈಗ ಇದ್ರ ಮ್ಯಾಲ ನೋಡ್ರಿ ಒಂದೊಂದು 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 ಒಂದೊಂದ ತುಟ್ಟಿ ಫುಟ್ಟಿ ಇರ್ತಾವಲ್ರಿ.
ನಾತಿತ್ತಿ.
ಈ ಹೂವಿನ ಮ್ಯಾಲ ಒಂದೊಂದ ತುಟ್ಟಿ ಫುಟ್ಟಿನ ಇಡ್ತೀನಿ ರೀ.
ಮಮ್ಮ ಅನ್ನ ತುತ್ತೆ ಬಿತ್ತೆ.
ಬರೀ ಒಂದೊಂದ್ರಿ.
ಮಮ್ಮ, ನಂದಿಲ್ ಬಂಗಾರ ಇಲ್ಲ.
ಒಂದೊಂದ ತುಟ್ಟಿ ಫುಟ್ಟಿಗಳ ಈ ರೀತಿ ಇಟ್ಕೊಂತ ಬರ್ತೀನಿ ರೀ ಫುಲ್ಲ.
ಮಮ್ಮಿ ತುತ್ತೆ. ಮಮ್ಮಿ.
ಇಲ್ಲಿ ನೋಡ್ರಿ ಸಮೃದ್ಧಿ ಬರ್ತಡೇ ಸ್ಪೆಷಲ್ ಕೇಕ್ ರೆಡಿ ಈಗ ನೋಡ್ರಿ. ಮಸ್ತ್ನಾಗೆ ಡಿಸೈನ್ ನೋಡ್ರಿ ಎಷ್ಟು ಚಂದ ಬಂದದ ಅಂತ ಹೇಳಿ. ನನ್ನ ಕೈಯಾರೆ ಮಾಡಿರೋ ಅಂಥ ಸಮೃದ್ಧಿ ಬರ್ತಡೇ ಕೇಕ್ ನೋಡ್ರಿ ಹೆಂಗೆ ಬಂದಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ಈಗ ಸಮೃದ್ಧಿ ಕೈಲಿಂದ ಕಟ್ ಮಾಡ್ಸಮ್ರಿ. ಯಜಮಾನ್ರು ಬರಕ ಲೇಟ್ ಆಗ್ತದೆ, ಅದಕ್ಕೆ ಈಗ ಸಮೃದ್ಧಿ ಕೈಲಿಂದ ಸಮೂ ನಾವು ಕಟ್ ಮಾಡ್ತೇವೆ ರೀ.
ನಾನು ಕಲಿತೀನಿ.
ಹಿಂಗಡಿ ಇಬ್ರು ಕೈ ಇಡ್ರಿ. ಸಮೃದ್ಧಿ ನಿಂದ್ರು, ತಂಗಿ ಕೈ ಹಿಡಿ ಮೊದಲು ಹಿಡಿ ಬಾ. ಈಗ ನೋಡ್ರಿ ಸಮೃದ್ಧಿ ಕೇಕ್ ಕಟಿಂಗ್ ಮಾಡ್ಲಿಕತ್ತಾಳ್ರಿ ಬರ್ತಡೇ ಕೇಕ. ಹ್ಯಾಪಿ ಬರ್ಡೇ ಅನ್ನು ಸಮೃದ್ಧಿಗೆ.
Happy birthday to
Happy birthday.
To you Samruddhi, happy birthday to you Samruddhi.
you. Happy birthday, Samruddhi. To you. Happy birthday to you, Samruddhi.
ಅಳಬೇಡ.
Happy birthday Samruddhi.
ಎಲ್ಲ.
ತಂಗಿ ಕೇಕ್ ತಿನ್ನಿಸೋದು ನಿಂದ್ರ, ನಾ ತೆಗೆದು ಕೊಡ್ತೀನಿ. ಅವ್ರ ಪಪ್ಪ ಅಂತಂದ್ರ ಬಿತ್ಲಿಗೆ ಹೋಗ್ಯಾರ್ರಿ, ತೊಗರಿ ಬಿತ್ತಾವ್ ನಡ್ದಾವಲ್ರಿ, ಅದಕ್ಕ ಬಿತ್ತಕ್ ಹೋಗ್ಯಾರ್ರಿ ಅವ್ರ ಪಪ್ಪ. ಅದಕ್ಕ ಮಧ್ಯಾಹ್ನದಾಗ ನಾವೇ ಕೇಕ್ ಕಟ್ಟಿಂಗ್ ಮಾಡಕತ್ತೀವಿ.
ಮಮ್ಮಿ.
ಸಮೃದ್ಧಿ ಬರ್ತಡೇ ಅಂತಂದ್ರ ಯಜಮಾನ್ರು ಬರ್ತಡೇ ಮಾಡಂಗಿಲ್ರಿ, ಯಾಕಂದ್ರ ಬರ್ತಡೇ ಮಾಡ್ಬಾರ್ದು ಅಂತ ಹೇಳ್ತಾರ್ರಿ ಅವ್ರು.
ತಿನ್ನಿಸ್ತೀನಿ.
ಆದ್ರ ನಾನು ಹೆಂಗಿದ್ರು ಬಿ ಕೇಕ್ ಮಾಡ್ತೇನ್ರಿ, ಅದಕ್ಕ ನನ್ನ ಕೈಯಾರ ಕೇಕ್ ಕಟ್ ಮಾಡಿಸಿದ್ರಾಯ್ತು. ಸಮೃದ್ಧಿಗೆ ಕೇಕ್ ರೆಡಿ ಮಾಡಿ ಅಂತ ಹೇಳಿ ಕೇಕ್ ರೆಡಿ ಮಾಡಿದ್ರಿ. Samruddhi happy birthday to you. ಅಜ್ಜಿ ಕೊಟ್ಟು ಬರ್ರಿ. ನೋಡ್ರಿ ಸಮೃದ್ಧಿ ಸ್ಪೆಷಲ್ ಕೇಕ್ ಹೆಂಗಾಗ್ಯದ ಅಂತ ಹೇಳಿ ಕಮೆಂಟ್ ಮಾಡಿ ಹೇಳ್ರಿ. ಅಜ್ಜಿಗೆ ತಿನ್ನಿಸ್ರಿ.
ಇಲ್ಲ, ನೀ ತಿನ್ನ.
ಇನ್ನೊಂದು.
ತಂಗಿ ಸರಿ, ಆಯ್ತು, ತಂಗಿ ಸರಿ.
ಸಮೃದ್ಧಿ ಕೇಕ್ ತಿನ್ಲಕತ್ತಾಳ. Happy birthday Samruddhi. ಅಲ್ಲಿ ನೋಡ್ರಿ ನಮ್ಮ ಸಮ್ಮೋರ್ ಅಜ್ಜಿ ಕೇಕ್ ತಿನ್ಸಕತ್ತಾನ.
ಅವ್ರ ಪಪ್ಪಾಗ ಬರತಕ ಈಗ ತೆಗೆದಿಡ್ತೀರಿ, ಯಾಕಂದ್ರೆ ಅವ್ರು ಬರ್ಲಾಕ ರಾತ್ರಿ ಆಗ್ತದ್ರಿ ಆಟೋ ತಕ. ಸಮೃದ್ಧಿ ಮಕ್ಕೊಂಡಿರ್ತಾಳ. ಮತ್ತ ಕೇಕ್ ಕಟಿಂಗ್ ಮಾಡಾಕ ಲೈಟ್ ಬಿ ಇರಂಗಿಲ್ಲ, ಅದ್ರ ಸಲೇಕ ಈಗ ಕಟ್ ಮಾಡಿದೇವ್ ಅಷ್ಟೇ ರೀ. ಈಗ ಇದು ಕೇಕ ತೆಗೆದಿಟ್ಬಿಡ್ತೇವ್ರಿ ಮನ್ಯಾಗ. ಸಮೂ ಖರಾಬ್ ಮಾಡ್ತೀನಿ ಹಂಗ ಕಟ್ ಮಾಡ್ಬೇಡ, ಮಾಡ್ಕೊಡ್ತೀನಿ. ಈಗ ನೋಡ್ರಿ ಈ ಸಮೃದ್ಧಿ ಕೇಕ್ ಕಟಿಂಗ್ ಮಾಡಿದ್ಮೇಲೆ ಈಗ ದನಗಳು ತರ್ಲಾಕ್ ಬಂದೀನ್ರಿ ನಾನು. ನಮ್ಮ ಬೋರಿಗೆ ತೊಗೊಂಡ್ ಹೊಲಕ್ ಬಂದ್ ನೋಡ್ರಿ, ಇಲ್ಲೇ ಕಟ್ ಹಾಕಿದ್ರಿ ಮೈಲಿಕ. ಈಗ ಟೈಮ 6 ಗಂಟೆ ಆಗ್ಯದ್ರಿ ಸಂಜೆ ಮುಂದೆ. ಅದಕ್ಕೆ ಇವಕ್ಕ ಮನೆಗೆ ತೊಗೊಂಡ್ ಹೋಗ್ತೀನಿ ರೀ ಈಗ. ಮತ್ತು ಕೇಕ ಕಟ್ಟಿಂಗ ಮಾಡ್ಲಕ್ಕ ಯಜಮಾನ್ರೊಬ್ರು ಇರ್ಬೇಕಿತ್ರಿ. ಆದ್ರೆ ಏನು ಮಾಡೋದ್ರಿ, ಈಗ ಬಿತ್ತ ಬಂದವಲ್ರಿ ಹೊಲಗಳು, ಅದ್ರ ಸಲೇಕ ಬಿತ್ತಕ್ ಹೋಗ್ಯಾರ ಯಜಮಾನ್ರು. ತೊಗರಿ ಬಿತ್ತಾವು, ಹೆಸ್ರು ಬಿತ್ತಾವು ನಡ್ದವಲ್ರಿ. ಹಿಂಗೆ ಬೇರೆ ಹೊಲಕ್ಕೆ ಬಿತ್ಲಿಕ್ಕೆ ಹೋಗ್ಯಾರ ಟ್ಯಾಕ್ಟ್ರಿ ತೊಗೊಂಡವ್ರ. ಅದಕ್ಕೆ ಅವ್ರಿಗೆ ಬರ್ಲಾಕ ಲೇಟ್ ಆಗ್ತದ. ಹಾಗಾಗಿ ಕೇಕ್ ಕಟ್ಟಿಂಗ್ ಮಾಡ್ಬೇಕೈತೆ ನಾವೇ, ಯಾಕಂದ್ರೆ ಮತ್ತೆ ನಮ್ಲಾಕ ಲೈಟ್ನೂ ಇರಲ್ಲ ಏನಿರಲ್ಲ. ಆದ್ರೆ ಸಮೃದ್ಧಿ ಬೇರೆ ಮಕ್ಕೊಂಡ್ಬಿಡ್ತಾಳ. ಅದ್ರಾಗ ಯಜಮಾನ್ರಿಗೆ ಬರ್ತಡೇ ಒಂದು ಅಂದ್ರೆ ಬರ್ತಡೇ ನಾವು ಮಾಡ್ಬೋದಿತ್ರಿ, ಸಮುಂದು ಮಾಡಿಲ್ಲ ಬರ್ತಡೇ ನಾವ. ಯಾಕಂದ್ರೆ ಮೊದ್ಲು ಹಿಡ್ದ ಮಾಡ್ಕೋತ ಬಂದ್ರೆ ಎಲ್ಲಾರ್ಗು ಮಾಡ್ಬೇಕ್ರಿ. ಯಾಕಂದ್ರೆ ಸಮ್ಮಗ್ನು ಬರ್ತಡೇ ಮಾಡಿಲ್ರಿ ನಾವ. ಹಾಗಾಗಿ ಸಮ್ಮಗ್ನು ಅಷ್ಟೇ ಮನ್ಯಾಗ ನಾನೇ ಸಿಂಪಲಾಗಿ ಕೇಕ್ ಮಾಡಿ ಕಟ್ ಮಾಡಿಸ್ತೀನಿ ಅಷ್ಟೇ ರೀ ಅವನಿಗೂ, ಸಮೃದ್ಧಿಗ್ನು ಅಷ್ಟೇ. ಹಾಗೆ ಮಾಡಿದ್ರಿ, ನಾನೇ ಕೇಕ್ ಮಾಡಿ ಕಟ್ ಮಾಡ್ಸೀನಿ. ಅಂದ್ರೆ ಬರ್ತಡೇ ಬ್ಯಾಡ ಅಂತಾರೆ ಯಜಮಾನ್ರು. ಅದು ಒಂದು ವರ್ಷ ಮಾಡಿ ಬಿಟ್ಟಂಗಲ್ಲ, ಮತ್ತು ನಮ್ಮ ಕೈಲಿ ಮುಂದೆ ಮಾಡೋದಾಗಲ್ಲ ಬಿಡಲ್ಲ, ಬ್ಯಾಡ ಅಂತ ಅನ್ಕೊಂಡ ಬ್ಯಾಡ ಅಂತಾರೆ ಅವರು. ಹಾಗಾಗಿ ಬರ್ತಡೇ ಮಾಡ್ಲಕ್ಕೆ ಹೋಗಂಗಿಲ್ರಿ ನಾವು. ಬರ್ತಡೇ ಅದು ಯಾವುದು ಮಾಡಂಗಿಲ್ರಿ. ಏನು ಬೇಕೋ ಎಲ್ಲ ತಂದು ಕೊಡ್ತಾರೆ, ಆದ್ರೆ ಬರ್ತಡೇ ಒಂದು ಮಾತ್ರ ಮಾಡಂಗಿಲ್ರಿ. ಹಾಗಾಗಿ ನಾವು ಬರ್ತಡೇ ಅಂತೂ ಏನು ಮಾಡಿಲ್ರಿ ಸಮೃದ್ಧಿ ಗ್ರ್ಯಾಂಡಾಗಿ. ಅದು ಏನು ಮನ್ಯಾಗ ನಾನೇ ಕೇಕ್ ಇರಲಿ ಅಂತ ಹೇಳಿ ನಂದ ಒಂದು ಆಸೆ, ಕೇಕ್ ರೆಡಿ ಮಾಡಿ ಕಟ್ ಮಾಡಿಸ್ಬೇಕು ಅಂತ ಹೇಳಿ. ಅದಕ್ಕೆ ನಾನು ಕೈಯಾರ ಕೇಕ್ ರೆಡಿ ಮಾಡಿ ಕಟ್ ಮಾಡ್ಸೀನಿ ರೀ ಸಮೃದ್ಧಿ ಕೈಯಾರ. ಹೆಂಗೆ ಅನಿಸ್ತಂತ ಹೇಳಿ ಕಮೆಂಟ್ ಮಾಡಿ ಹೇಳ್ರಿ.